ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕೋಣಂದೂರು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಅಶೋಕ್ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ಕೋಣಂದೂರೇ ಮತ್ತು ಬಾಲ್ಯ ಎಲ್ಲ ಇಲ್ಲೇ ಮಾಡಿದ್ದು. ನನ್ನ ಹೆಸರು ಅಶೋಕ್ ಅಂತೇಳಿ, ಎಸ್ ಸಿ ಅಶೋಕ್ ಅಂತೇಳಿ. ನನ್ನ ಹುಟ್ಟೂರು ಕೋಣಂದೂರೇ. ನನ್ನ ತಂದೆ ಕೆ.ಎನ್. ಈಶ್ವರಪ್ಪ, ತಾಯಿನೂ ಪದ್ಮಾವತಮ್ಮ ಅಂತೇಳಿ. ಮತ್ತು ನನ್ನ ವಿದ್ಯಾಭ್ಯಾಸ 1ರಿಂದ 3ನೇ ತರಗತಿವರೆಗೆ ತೀರ್ಥಹಳ್ಳಿಯಲ್ಲಾಯಿತು. ಆ ನಂತರ ಮತ್ತು ಕೋಣಂದೂರಲ್ಲೇ ಕಂಟಿನ್ಯೂ ಮಾಡಿದೆ ನನ್ನ SLCವರೆಗೂ. ನನ್ನ ವಿದ್ಯಾಭ್ಯಾಸ SLCಗೆ ಮುಟ್ಗೊಳಿಸಿದೆ ಕಾರಣಾಂತರದಿಂದ.
ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ, ನನ್ನ ಪತ್ನಿ ಭಾರತಿ ಅಂತೇಳಿ. ಆಮೇಲೆ ನನಗೆ 2 ಹೆಣ್ಮಕ್ಳಿದ್ದಾರೆ, ಅನುಶ್ರೀ ಮತ್ತು ಐಶ್ವರ್ಯ ಅಂತೇಳಿ ಇಬ್ಬರು ಹೆಣ್ಮಕ್ಳಿದ್ದಾರೆ. ವಿದ್ಯಾಭ್ಯಾಸ ಅನ್ನೋದು SLC last.
Sir, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ದೆ ಯಾವಾಗ?
ನನಗೆ ರಾಜಕೀಯ ಬರ್ಬೇಕಂದ್ರೆ ನಮ್ಮ ಮನೆಯೇ ಒಂಥರ ಗೋಪಾಲ್ ಗೌಡ್ರ ಕಾಲದಲ್ಲಿ ಸೋಷಲಿಸ್ಟ್ ಮೂವ್ಮೆಂಟಲ್ಲಿ ನಮ್ಮ ತಂದೆ ಎಲ್ಲ ಇನ್ವಾಲ್ವ್ ಆಗಿದ್ದರು. ಮತ್ತು ಏನೇ ರಾಜಕೀಯ ಸಭೆ ನಡೆದ್ರು ನಮ್ಮ ಮನೇಲಿ ನಡೀತಾಯಿತ್ತು. ಸಣ್ಣ ಸಣ್ಣ ಪುಟ್ಟ ಕಾರ್ಯಕರ್ತರು ಬರೋದು ಮತ್ತು ಹಲವಾರು ಸಮಸ್ಯೆ ತಗೊಂಡು ಕೋಣಂದೂರು ಕೆಲವು ಜನತೆ ನಮ್ಮ ತಂದೆ ಬಳಿ ಬರ್ತಾಯಿದ್ರು. ಆವಾಗ ಸಾಮಾನ್ಯ ಸಮಸ್ಯೆ ಎಲ್ಲ ಆಲಿಸಿ ಆಲಿಸಿ ನನಗೆ ಓದಿ ಓದಿ ಅದ್ರ ಬಗ್ಗೆ ಒಂಥರ ಇಂಟ್ರೆಸ್ಟ್ ಬಂತು. ಮತ್ತು ಅದರಿಂದ ದೊಡ್ಡ ಸಮಸ್ಯೆ ಬಗೆಹರಿಸ್ತಾ ಇದ್ರಲ್ಲ, ಅದು ದೊಡ್ಡ ಸಮಸ್ಯೆನ ಅಲ್ಲ, ಅದು ರಾಜಕೀಯ ಬರ್ಬೋದು ಅಂತ ನಾನು ಯೋಚನೆ ಮಾಡಿದೆ. ಆ ಥರದಲ್ಲಿ ಇದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಮೊದಲಿಂದ ಅನೇಕ ಸಂಘ ಸಂಸ್ಥೆಗಳಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಗಣಪತಿ ಸಮಿತಿಲಿದ್ವಿ, ಆಮೇಲೆ ಸಾರ್ವಜನಿಕ ಕ್ರಿಯಾ ಸಮಿತಿ ಅಂತ ಮಾಡ್ಕೊಂಡಿದ್ವಿ ಊರಿನ ಅಭಿವೃದ್ಧಿಗೆ. ಮತ್ತು ನನ್ನ ಸ್ವಲ್ಪ ನಾವು ರೈತ ಸಂಘದ ಜೊತೆ ಗುರ್ಸ್ಕೊಂಡಿದ್ವಿ. ಹಾಗೆ ಈ ಥರ ನಮ್ಮ ಬೇರೆ ಬೇರೆ ರಾಜಕೀಯ ಪಕ್ಷದ ಜೊತೆ ಕೂರ್ಸ್ಕೊಂಡಿದ್ವಿ, ಒಂದೇ ರಾಜಕೀಯ ಪಕ್ಷದ ಜೊತೆ ಗುರ್ಸ್ಕೊಂಡಿದ್ವಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶನ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿನೇ. ಜೊತೆಗೆ ಇಲ್ಲಿ ನಡೀತಾ ಇರೋ ಒಂದು ಅವರು ಮಾತಾಡ್ತಕ್ಕಂಥ ವ್ಯವಸ್ಥೆ ನೋಡ್ಕೊಂಡು ನೋಡಿಕೊಂಡು ಇದು ಯಾವ ರೀತಿ ಮಾಡ್ಬೋದು ರಾಜಕೀಯದಲ್ಲಿ ಅಂತ ಇದು ಮಾಡಿದೆ. ಹಾಗೆ ಜೊತೆ ರೈತ ಸಂಘದ ರಾಜೇಂದ್ರ ಅಂತ ಒಬ್ಬರು ನನ್ನ ಜೊತೆ, ಅವ್ರ ಪಾಪ ಅವರು ಸುಮಾರು ಮಾರ್ಗದರ್ಶನ ಮಾಡಿದ್ರು ರಾಜೇಂದ್ರನವರು. ಮತ್ತು ಹಾಗೆ HR ಬಸವರಾಜಪ್ಪನವರು ರೈತ ಸಂಘದವರು, ಅವರು ಸಮೇತ ಮಾರ್ಗದರ್ಶನ ಮಾಡಿದರು. ಮತ್ತು ಗ್ರಾಮಸ್ಥರು ತುಂಬ ಜನ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಸಮಸ್ಯೆಯನ್ನು ಪಾಪ ಕೆಲವೊಂದು ಹೆಂಗೆ ಬಗೆಹರಿಸಿ ನಮ್ಮನ್ನು ಕರೆದು ಈ ಕೆಲವು ಸಮಸ್ಯೆಗಳ ಬಗ್ಗೆ ಪಂಚಾಯತ್ ವಿರುದ್ಧ ಕೆಲವು ಹೋರಾಟ ಮಾಡ್ಬೇಕಂತೇಳಿ ವ್ಯವಸ್ಥೆ ವಿರುದ್ಧ ಪಂಚಾಯತ್ ವಿರುದ್ಧ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ನಮ್ಮಲ್ಲಿ ಒಂದು ಸರಿ ಕುಡಿಯೋ ನೀರಿನ ಅಭಾವ ಶುರು ಆಯಿತು. ಹಾಗೆ ಮತ್ತು ಕೋಣದುರ್ಗ ಹೈಸ್ಕೂಲ್ ಬೇಕು ಅಂತ ಈಗೊಂದು ಇದು ಬೇಕಾಯಿತು. ಮತ್ತು BSNL tower ಬೇಕು ಅನ್ನೋದಾಯಿತು. ಮತ್ತು ಪಂಚಾಯತಿ ಕೆಲವು ಸರಿ ಅಭಿವೃದ್ಧಿ ಕೆಲಸಗಳಾಗ್ತಿರಲಿಲ್ಲ. ಅದ್ರ ಬಗ್ಗೆ ಸಂಘಟಿತರಾಗಿ ನಾವೆಲ್ಲ ಹೋರಾಟ ಮಾಡ್ಕೊಂಡು ಬಗೆಹರಿಸ್ಕೊಬೇಕಂತ ಸುಮಾರು ಜನ ಸೇರ್ಕೊಂಡು ಚರ್ಚೆ ಮಾಡ್ತಾಯಿದ್ವಿ. ಹಾಗೆ ಅದ್ರ ಜೊತೆ ನಮ್ಮ ಇಡೀ ಚರ್ಚೆ ಮಾಡೋಂಥ ಟೀಮು ರಾಜಕೀಯಕ್ಕೆ ಧುಮುಕಿದ್ವಿ ಪಂಚಾಯತಿ ಬಂದಾಗ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಬೇರೆಯವ್ರಿಗೆ ಅವಕಾಶ ಮಾಡಿ ಜನ ಅಪೇಕ್ಷೆ ಪಟ್ಟರೆ ಆಯ್ತು, ಇಲ್ಲದ್ರೆ ಮುಂದೆ ಬೇರೆಯವ್ರು ಯಾರಾದ್ರು ಅವಕಾಶ ಮಾಡ್ಕೊಳ್ತಾರೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ಮೊದಲು ರಾಜಕೀಯ ಇದು ಪಂಚಾಯತಿಯಲ್ಲಿ ರಾಜಕೀಯ ಇಲ್ಲ ಆದರೂ ಸಮೇತ ನಾನು JDS ಬೆಂಬಲ ಇದ್ದೆ. ಆ ನಂತರ ಇತ್ತೀಚಿನ ದಿನದಲ್ಲಿ ಮತ್ತೆ ಕಾಂಗ್ರೆಸ್ ಬಂತು.
ಸರ್, ಏನು ಕಾಂಗ್ರೆಸ್ ಪಕ್ಷ?
ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಕೆಲವು ಈ ಕಾರ್ಯಕ್ರಮಗಳು ಕೆಲವು ಒಳ್ಳೆ ಜಾರಿ ಮಾಡಿದ್ದಾರೆ. ಮತ್ತು ದೀನದಲಿತರ ಪಕ್ಷ, ಬಡವರ ಪಕ್ಷ, ಮತ್ತು ಅದೆಲ್ಲ ಸಮಾನತೆ ಎಲ್ಲ ಇದೆ. ಆಮೇಲೆ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷಗಳಿಗೆ ಅಂತ ಹೇಳಿದ್ರೆ ನಂಗೆ ಜನರು 2 ಬಾರಿ ನನಗೆ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಒಂದು ನನ್ನ ಖುಷಿ ಕೊಟ್ಟಿದೆ ಸರ್.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಬಂದಿದ್ದೀರಾ ಸರ್?
ಶಾಲಾ ಕಾಲೇಜಲ್ಲಿ ಕೆಲವು ಸಣ್ಣ ಪುಟ್ಟ ಹೋರಾಟಗಳು ಮಾಡ್ತಾಯಿದ್ವಿ. ಈ ಫೀಸ್ ವಿರುದ್ಧ, ಶಾಲೆಯ ಫೀಸ್ ಜಾಸ್ತಿ ಆದರೆ ಈ ಥರದ್ದೆಲ್ಲ ಸ್ವಲ್ಪ ಚರ್ಚೆ ಆದಂಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಮತ್ತು ಸ್ಟ್ರೈಕೆಲ್ಲ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಗ್ರಾಮದಲ್ಲಿ ಹಿಂದೆ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಮತ್ತು ಮೂಲಭೂತ ಕೆಲವು ಹಳ್ಳಿ ರಸ್ತೆಗಳು ಸ್ವಲ್ಪ ಈ ರಸ್ತೆಗಳ ಸಮಸ್ಯೆ ಇತ್ತು. ಮತ್ತು ಕುಡಿಯೋ ನೀರಿಂದು ರಸ್ತೆದು ಮತ್ತು ಬೇರೆ ಬೇರೆ ಇಲ್ಲಿ ಮುಖ್ಯವಾಗಿ ಏನು ಗೊತ್ತಾ, ದಾರಿ ಸಮಸ್ಯೆಗಳಿತ್ತು, ಮೋರಿಗಳ ಸಮಸ್ಯೆ ಇತ್ತು. ಪ್ರತಿ ವರ್ಷ ಮೋರಿ ಬಿದ್ದು ಬಿದ್ದು ಹೋಗ್ಬಿಡೋದು, ಅದು ಯಾವ ಥರ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಮನೆಗಳು ಭಾಳ ಸಮಸ್ಯೆ ಸರ್. ಜಮೀನುಗಳಿಗೆ ಸುಮಾರಷ್ಟು ಕೆಲಸಗಳಾಗಬೇಕು ಜಮೀನಿಗೆ ಹೋಗೋ ರಸ್ತೆಗಳಿಗೆ. ಈ ಕಾರ್ಯಕ್ರಮದಲ್ಲಿ ನಾವು ರುದ್ರಭೂಮಿ ಸಮಸ್ಯೆ ಏನೇ ಅಂತ ದೊಡ್ಡ ಕಂಡು ಬಂದಿಲ್ಲ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಆದರೆ ಕೆಲವೊಂದು ಎರಡು ಕಡೆ ರುದ್ರಭೂಮಿ ಸ್ವಂತ ಊರಿನ ಗ್ರಾಮಸ್ಥರು ಮತ್ತು ಪಂಚಾಯತ್ನವರು ಸೇರಿ ಬಗೆಹರಿಸಿದ್ದೀವಿ ರುದ್ರಭೂಮಿನ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ, ಏತ ನೀರಾವರಿದು ಬೇರೆ ಯಾವುದೇ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಈಗ ಸದ್ಯಕ್ಕಿರೋದು ಕುಡಿಯೋ ನೀರಿಗೆ ಭಾಳ ತೊಂದರೆ ಇದೆ. ಮತ್ತು ಕರೆಂಟಿಂದ ಭಾಳ ಸಮಸ್ಯೆ ಇತ್ತು. ಅದು ಇಲ್ಲೇ ಸಬ್ಸ್ಟೇಷನ್ ಆಗಿದೆ, ಆದರೂ ಇನ್ನೂ ಸ್ವಲ್ಪ ಪವರ್ ಕಟ್ಟು ಅದು ಇದು ಎಲ್ಲ ಆಗ್ತಾಯಿದೆ ಕರೆಂಟ್. ಮತ್ತು ಪಂಚಾಯತಿಗೆ ಮನೆಗಳಿಗೆ ತುಂಬ ಕೊಡೋದಿದೆ ಸರ್, ಬಡವರು ಭಾಳ ಜನ ಇದ್ದಾರೆ. ಆಮೇಲೆ ಈಗ ಬರ್ತಿರೋ ಪಂಚಾಯತಿ ಅನುದಾನ ಇದೆಯಲ್ಲ, ಅನುದಾನದಲ್ಲಿ ಏನು ಅಮೌಂಟ್ ದುಡ್ಡು ಬಂದರೂ ಸಮೇತ ಯಾವ ಕೆಲಸಕ್ಕೂ ಉಪಯೋಗ ಆಗಲ್ಲ ಸರ್. ಒಂದು ನಿರ್ದಿಷ್ಟವಾದ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದು ಯಾವುದಕ್ಕೂ ಅನುದಾನ ಸಾಲ್ತಾ ಇಲ್ಲ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅವರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ, ನನಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಜೊತೆಗೆ ನನಗೆ ಜನಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಅದು ನಂಗೆ ಖುಷಿ. ಅವರಿಗೆ ಮತದಾರರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ನಮಸ್ಕಾರ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ.